ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಬಗ್ಗೆ ಈಗಾಗಲೇ ಮೊದಲನೇ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ. ಇನ್ ಕೇಸ್ ಇಲ್ಲಿವರೆಗೂ ಈ ವಿಡಿಯೋ ನೋಡಿಲ್ಲ ಅಂತಂದ್ರೆ ನೋಡಿ. ಈ ವಿಡಿಯೋದಲ್ಲಿ ನಾನೀಗ ಇವತ್ತು ಸುದ್ದಿಯಲ್ಲಿದ್ದಂಥ ಷೇರುಗಳನ್ನು ಕವರ್ ಮಾಡ್ತಾ ಇದ್ದೀನಿ. ಹಲವಾರು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳು ಡ್ಯೂರಿಂಗ್ the market ಬಂದಿದ್ದಾವೆ ಹಾಗೂ ಹಲವು ಅಪ್ಡೇಟ್ಗಳನ್ನು ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. ನೋಡೋಣ, ಮಾರ್ಕೆಟಲ್ಲಿ ರಿಯಾಕ್ಷನ್ ಅವುಗಳಲ್ಲಿ ಹೇಗೆ ಬಂದಿದೆ ಅಂತ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ ಈ ವಿಡಿಯೋದಲ್ಲಿ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲನೇದಾಗಿ ಇವತ್ತು ಎರಡು ಐಪಿಒಗಳ ಲಿಸ್ಟಿಂಗ್ ಇತ್ತು. ಎಮ್ಕ್ಯೂರ್ ಫಾರ್ಮಾ ನೋಡಬಹುದು, ಮೊದಲನೇ ದಿನ ಅರೌಂಡ್ 35% ಲಾಭವನ್ನು ಕೊಟ್ಟಿದೆ ಇನ್ವೆಸ್ಟರ್ಸ್ಗೆ. ಲಿಸ್ಟ್ ಆಗಿದ್ದು 1325ಕ್ಕೆ, 1385ರವರೆಗೂ ಹೋಗಿ 1359ಕ್ಕೆ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ಗ್ರೇ ಮಾರ್ಕೆಟ್ ಪ್ರೀಮಿಯಂ ನೋಡಿದ್ವಿ, ಅರೌಂಡ್ 29% ಟ್ರೇಡ್ ಆಗ್ತಿತ್ತು. ನಿಯರ್ಲಿ ಅಲ್ಲೇ ಲಿಸ್ಟ್ ಆಗಿದೆ. 31%ಗೆ ಲಿಸ್ಟ್ ಆಗಿ ನಂತರ ಇನ್ನು 4% ಅಪ್ ಆಯ್ತು. ಓವರ್ ಆಲ್ ಒಳ್ಳೆ ಲಾಭವನ್ನ ಇನ್ವೆಸ್ಟರ್ಸ್ಗೆ ಮೊದಲನೇ ದಿನ ಎಮ್ಕ್ಯೂರ್ ಕೊಡ್ತು. ನಂತರ ಇನ್ನೊಂದು ಕಂಪನಿ ಬನ್ಸಲ್ ವೈರ್, ಇದರ ಲಿಸ್ಟಿಂಗ್ ಕೂಡ ಇವತ್ತಿತ್ತು. ಮಾರ್ನಿಂಗ್ ವಿಡಿಯೋದಲ್ಲಿ ನೋಡಿದ್ವಿ, ಅರೌಂಡ್ 25-26% ಪ್ರೀಮಿಯಂ ಇತ್ತು. ಬಟ್ ಲಿಸ್ಟಿಂಗ್ ತುಂಬಾ ಚೆನ್ನಾಗಾಯ್ತು, ಅರೌಂಡ್ 39%ಗೆ ಲಿಸ್ಟ್ ಆಯ್ತು. ನಂತರ ಸ್ವಲ್ಪ ಡೌನ್ ಆಗಿ ಓವರ್ ಆಲ್ 36-37% ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ಇವತ್ತು. ಓವರ್ ಆಲ್ ಒಳ್ಳೆ ಲಾಭವನ್ನ ಬನ್ಸಲ್ ವೈರ್ ಕೂಡ ಇನ್ವೆಸ್ಟರ್ಸ್ಗೆ ಕೊಟ್ಟಿದೆ ಮೊದಲನೇ ದಿನಾನೇ. ನಂತರ ಬೇರೆ ಸ್ಟಾಕ್ಗಳ ಕಡೆ ಬಂದ್ರೆ RVNL ಅಲ್ಲಿ ಇವತ್ತು ಭರ್ಜರಿ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಯ್ತು. ನಿನ್ನೆ 3.5-4% ವರೆಗೂ ಡೌನ್ ಫಾಲ್ ಬಂದಿತ್ತು. ಇವತ್ತು ಭರ್ಜರಿ ಪರ್ಫಾರ್ಮೆನ್ಸ್ ನೋಡಬಹುದು, 13.5% ರ್ಯಾಲಿ RVNL ಅಲ್ಲಿ ಕಂಡು ಬಂದಿದೆ. ಇದಕ್ಕೆ ಕಾರಣ ಕಂಪನಿಗೆ ಸಿಕ್ಕಂತಹ ಮಲ್ಟಿಪಲ್ ಆರ್ಡರ್ಗಳು ಅಂತಾನೆ ಹೇಳ್ಬೋದು. ಮಾರ್ನಿಂಗ್ ವಿಡಿಯೋದಲ್ಲಿ ಇದ್ರ ಬಗ್ಗೆ ಈಗಾಗಲೇ ಅಪ್ಡೇಟ್ ಅನ್ನು ಕೊಟ್ಟಿದ್ದೆ. ಎರಡು ಆರ್ಡರ್ಗಳು ಕಂಪನಿಗೆ ಸಿಕ್ಕಿದ್ದು, ಜೊತೆಗೆ ಮಿಡ್ಲ್ ಈಸ್ಟ್ ಅಂಡ್ ಆಫ್ರಿಕಾದಲ್ಲಿ ಬಿಸ್ನೆಸ್ ಅನ್ನು ಮಾಡ್ಲಿಕ್ಕೆ MOU ಕೂಡ ಮಾಡ್ಕೊಂಡಿತ್ತು. ಆ ಒಂದು ಪಾಸಿಟಿವ್ ನ್ಯೂಸ್ ಕೂಡ ಕಂಪನಿಗೆ ಇತ್ತು. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನಂತರ ಬ್ಯಾಂಗ್ಳೂರ್ ಮೆಟ್ರೋ ಪ್ರಾಜೆಕ್ಟ್ ಬಗ್ಗೆ ಕೂಡ ಒಂದು ನ್ಯೂಸ್ ಬಂದಿದೆ. RVNL ಹಾಗೂ ಸೈಮೆನ್ಸ್ ಕನ್ಸಾರ್ಷಿಯಂಗೆ ಆರ್ಡರ್ ಸಿಕ್ಕಿದೆ ಅಂತ. ಇನ್ನು ಅದು ಅಫಿಷಿಯಲ್ ಆಗಿ ಅನೌನ್ಸ್ ಆಗಿಲ್ಲ. ಆ ಒಂದು ಪಾಸಿಟಿವ್ ನ್ಯೂಸ್ ಕೂಡ ಇತ್ತು. ಹಾಗಾಗಿ ಇವತ್ತು ಈ ರೀತಿ ರೆಸ್ಪಾನ್ಸ್ ಕಂಡು ಬಂದಿರೋದು. ಹಾಗೆ ನಾವು IRFC performance ಅನ್ನು ನೋಡಿದ್ರು ಕೂಡ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಮೋರ್ ದೆನ್ 4% ರ್ಯಾಲಿ IRFC ನಲ್ಲೂ ಕೂಡ ಕಂಡು ಬಂದಿದೆ. ಸೊ IRFC ಗೆ ಸಂಬಂಧಪಟ್ಟಂತೆ ಏನಂತ ಪಾಸಿಟಿವ್ ನ್ಯೂಸ್ ಇರಲಿಲ್ಲ, ಬಟ್ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು. RVNL ಗಂತೂ ತುಂಬಾ ಒಳ್ಳೆ ಪಾಸಿಟಿವ್ ನ್ಯೂಸ್ಗಳು ಇದ್ವು. ನಂತರ ನಾವು ಬೇರೆ ರೈಲ್ವೆ ಸ್ಟಾಕ್ ಗಳನ್ನು ನೋಡಿದ್ರೆ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನ್ ಬಂದಿಲ್ಲ, ನಾರ್ಮಲ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಬಟ್ IRFC and RVNL ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ನಂತರ ಸೈಮೆನ್ಸ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು ನೋಡಬಹುದು. ಮೋರ್ ದೆನ್ 1% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ತುಂಬಾ ಜನ ಪ್ರಶ್ನೆ ಮಾಡ್ತಾ ಇದ್ರಿ ಈ ಕಂಪನಿ ಬಗ್ಗೆ. ನಾನು ಈ ಹಿಂದಿನ ಡೀಟೇಲ್ ವಿಡಿಯೋ ಕವರ್ ಮಾಡಿದ್ದೀನಿ. ಅರೌಂಡ್ 4,000 to 5,000 range ಅಲ್ಲಿ ಇದ್ದಾಗ ಕೂಡ ಈ ಸ್ಟಾಕ್ ಅನ್ನ ಕವರ್ ಮಾಡಿದ್ದೀನಿ. ತುಂಬಾ ಒಳ್ಳೆ ಸ್ಟಾಕ್, ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಬಿಸ್ನೆಸ್ ವೈಸ್ ಕೂಡ ಚೆನ್ನಾಗಿರುವಂತಹ ಕಂಪನಿ, ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ನಾನು ಅವಾಗಲೇ ಹೇಳಿದಾಗೆ Bangalore metro train project Siemens and RVNL ನ ಕನ್ಸಾರ್ಷಿಯಂ ಅಂದ್ರೆ ಜಾಯಿಂಟ್ ವೆಂಚರ್ ಗೆ ಸಂಬಂಧಪಟ್ಟಂತೆ ನ್ಯೂಸ್ ಬಂದಿದೆ. ಆ ಒಂದು ಪಾಸಿಟಿವ್ ನ್ಯೂಸ್ ಇತ್ತು, ಅದು ಕೂಡ ಇಂಪ್ಯಾಕ್ಟ್ ಅನ್ನ ಮಾಡಿರುತ್ತೆ RVNL ಮೇಲೆ. ಇದು ಕೂಡ ಅದೇ ಕಾರಣಕ್ಕೆ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ. ಎಸ್ಪೆಷಲಿ ಡೌನ್ ಫಾಲ್ ನ ನಂತರ ನೋಡಬಹುದು, ಒಳ್ಳೆ ರಿಕವರಿ ಕಂಡು ಬಂದಿದೆ ಸ್ಟಾಕ್ ಅಲ್ಲಿ.
ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡ್ಬೋದು. ಇನ್ ಕೇಸ್ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಕನ್ಸಿಸ್ಟೆಂಟ್ ಪರ್ಫಾರ್ಮರ್ ಕಂಪನಿ. ಇತ್ತೀಚೆಗೆ ತುಂಬಾ ಒಳ್ಳೆ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ತುಂಬಾ ಲೋಯರ್ ಲೆವೆಲ್ ಇಂದ ಕೂಡ ನಾನು ಕವರ್ ಮಾಡಿದ್ದೀನಿ, ಇದೇನು ಹೊಸದಾಗೇನಲ್ಲ. ನಂತರ PG Electroplast, ಇದ್ರ ಬಗ್ಗೆ ಮಾರ್ನಿಂಗ್ ವಿಡಿಯೋದಲ್ಲಿ ಅಪ್ಡೇಟ್ ಅನ್ನು ಕೊಟ್ಟಿದ್ದೆ. ಸ್ಟಾಕ್ ಸ್ಪ್ಲಿಟ್ ಎಕ್ಸ್ ಡೇಟ್ ಇತ್ತು, ನೋಡಬಹುದು ಪ್ರೈಸ್ ಅಡ್ಜಸ್ಟ್ ಆಗಿದೆ. ಮಾರ್ನಿಂಗ್ ವಿಡಿಯೋದಲ್ಲಿ ನೋಡಿದಾಗ 3900 ಚಿಲ್ಲರೆ ಇತ್ತು, 397 ರೇಂಜ್ಗೆ ಬಂದಿದೆ. ಇನ್ ಕೇಸ್ 5 ಡೇಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಚಾರ್ಟ್ ಅಡ್ಜಸ್ಟ್ ಆಗ್ಬಿಟ್ಟಿದೆ ಈಗಾಗಲೇ. ಸೊ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು, ಯಾಕಂದ್ರೆ ಇಮಿಡಿಯೇಟ್ಲಿ ಗೂಗಲ್ ಅಲ್ಲಿ ಚಾರ್ಟ್ ಅಡ್ಜಸ್ಟ್ ಆಗಿದೆ. ಸೊ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಅಡ್ಜಸ್ಟ್ ಆಗಿಲ್ಲದೆ ಇರ್ಬೋದು, don't worry. Once additional ಶೇರ್ಗಳು ನಿಮ್ಮ ಡಿಮ್ಯಾಟ್ ಅಕೌಂಟ್ಗೆ ಕ್ರೆಡಿಟ್ ಆದ್ಮೇಲೆ ಅದು ಅಡ್ಜಸ್ಟ್ ಆಗುತ್ತೆ. ಅಲ್ಲಿವರೆಗೂ ಡೌನ್ ತೋರಿಸ್ತಾ ಇರುತ್ತೆ, ಭಯ ಪಡುವಂತ ಅವಶ್ಯಕತೆ ಏನಿಲ್ಲ. ನಂತರ ಹ್ಯಾವೆಲ್ಸ್ ಇಂಡಿಯಾದ ಕೆಪಾಸಿಟಿ ಎಕ್ಸ್ಪಾನ್ಷನ್ ಪ್ಲಾನ್ ಬಗ್ಗೆ ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. ಓವರ್ ಆಲ್ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ನೋಡಬಹುದು ನೀವು ಇಲ್ಲಿ, Havells India share price gains on capacity expansion plan. Opening ಅಂತೂ ತುಂಬಾ ಚೆನ್ನಾಗಿತ್ತು, ನಂತರ ಡೌನ್ ಆಗಿ ಓವರ್ ಆಲ್ ರಿಕವರಿ ಬಂದು ಸ್ವಲ್ಪ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ಅದಾನಿ ಪವರ್ ಬಗ್ಗೆ ಅಪ್ಡೇಟ್ ಅನ್ನು ಕೊಟ್ಟಿದೆ. ಅದಾನಿ ಪವರ್ ರಿಲಯನ್ಸ್ ಜೊತೆ ಒಪ್ಪಂದವನ್ನು ಮಾಡ್ಕೊಂಡಿದೆ ಅಂತ. ಎಸ್ಪೆಷಲಿ ಅದಾನಿ ಪವರ್ ನ ಒಂದು ಸಬ್ಸಿಡಿಯರಿ ಕಂಪನಿ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ರಿಲಯನ್ಸ್ ಇಂಡಸ್ಟ್ರೀಸ್ ಎಲ್ಲ ನಾನು ಅಂತ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿಲ್ಲ, 0.5% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಜೊತೆಗೆ ಅದಾನಿ ಗ್ರೂಪ್ ನ ಕಂಪನಿಯಲ್ಲಿ ರಿಲಯನ್ಸ್ ಇಂಡಸ್ಟ್ರೀಸ್ ಸ್ಟೇಕ್ ಅನ್ನು ಕೂಡ ತಗೊಂಡಿದೆ, ಅದು ನ್ಯೂಸ್ ಇತ್ತು. ಸೊ ನೀವು ಇಲ್ಲಿ ನೋಡಬಹುದು, Ambani's Reliance on Adani, Mukesh Ambani's RIL acquires 5 crore shares. ಅಂದ್ರೆ ಅದು ಅನ್ಲಿಸ್ಟೆಡ್ ಅದಾನಿ ಪವರ್ ಅಲ್ಲ, ಅದಾನಿ ಪವರ್ ನ ಸಬ್ಸಿಡಿಯರಿ, ಅದರಲ್ಲಿ ಸ್ಟೇಕ್ ಅನ್ನು ಕೂಡ ತಗೊಂಡಿದೆ ರಿಲಯನ್ಸ್ ಇಂಡಸ್ಟ್ರೀಸ್. ನಂತರ ಅದಾನಿ ಪೋರ್ಟ್ಸ್ ಬಗ್ಗೆ ಒಂದು ಗುಡ್ ನ್ಯೂಸ್ ಬಂದಿತ್ತು. ಕಂಪನಿ ಎಕ್ಸ್ಪಾನ್ಷನ್ ಮಾಡ್ತಾ ಇದೆ ಅನ್ನೋದ್ರ ಬಗ್ಗೆ, ಜೊತೆಗೆ ಶಿಪ್ ಬಿಲ್ಡಿಂಗ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತಿದೆ ಅನ್ನೋದ್ರ ಬಗ್ಗೆ. ಓವರ್ ಆಲ್ ಅಂತ ದೊಡ್ಡ ಪಾಸಿಟಿವ್ ಏನ್ ಬಂದಿಲ್ಲ. So more than 0.5% positive ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಂತರ ಮಹೀಂದ್ರಾ ಅಂಡ್ ಮಹೀಂದ್ರಾ ನೋಡಬಹುದು, 6.69% ಡೌನ್ ಫಾಲ್ ಕಂಡು ಬಂದಿದೆ. ಮಾರ್ನಿಂಗ್ ವಿಡಿಯೋದಲ್ಲಿ ಇದರ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದೆ. Company high range XUV rates ಅನ್ನ ಕಟ್ ಮಾಡಿರೋದ್ರ ಬಗ್ಗೆ ನೋಡಬಹುದು. ಅದಕ್ಕೆ ಇನ್ವೆಸ್ಟರ್ಸ್ ತುಂಬಾನೇ ಹಾರ್ಶ್ ಆಗಿ ರೆಸ್ಪಾಂಡ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು, ಪ್ರಾಫಿಟ್ ಬುಕ್ ಮಾಡೋ ಮೂಲಕ M&M ಅಲ್ಲಿ. ಸೊ ನಾನು ಇನ್ನೂ ಒಂದು ಪಾಯಿಂಟ್ ಅನ್ನ ಮೆನ್ಷನ್ ಮಾಡಿದ್ದೆ. ರೇಟ್ ಕಟ್ ಮಾಡೋದು as a investor point of view ಖಂಡಿತ ನೆಗೆಟಿವ್ ನ್ಯೂಸ್. ಪ್ರೈಸ್ ರೈಸ್ ಮಾಡೋದು ಇನ್ವೆಸ್ಟರ್ ಪಾಯಿಂಟ್ ಆಫ್ ವ್ಯೂ ನಲ್ಲಿ ಪಾಸಿಟಿವ್ ನ್ಯೂಸ್ ಆಗುತ್ತೆ. ಅದೇ ಕನ್ಸ್ಯೂಮರ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡಿದಾಗ ರೇಟ್ ಡೌನ್ ಮಾಡೋದು ಪಾಸಿಟಿವ್ ನ್ಯೂಸ್ ಆಗುತ್ತೆ, ರೇಟ್ ಹೈಕ್ ಮಾಡೋದು ನೆಗೆಟಿವ್ ನ್ಯೂಸ್ ಆಗುತ್ತೆ. ಇನ್ ಕೇಸ್ ನಾವು ಮಹೀಂದ್ರಾ ಅಂಡ್ ಮಹೀಂದ್ರಾದ ಯಾವ್ದಾದ್ರು ಒಂದು ಕಾರನ್ನ ತಗೊಳಕ್ ಹೋಗ್ತಿದೀವಿ ಅಂತಂದ್ರೆ, ಪ್ರೈಸ್ ಕಡಿಮೆ ಮಾಡಿದ್ರೆ ಅದು ನಮ್ಗೆ ಖುಷಿ ತರುತ್ತೆ. ಅದೇ ಪ್ರೈಸ್ ಜಾಸ್ತಿ ಮಾಡಿದ್ರೆ ಬೇಜಾರಾಗುತ್ತೆ, ಜಾಸ್ತಿ ಕೊಡ್ಬೇಕಲ್ಲ ಅಂತ. ಇದು ಕನ್ಸ್ಯೂಮರ್ ಪಾಯಿಂಟ್ ಆಫ್ ವ್ಯೂ. ಅದೇ ಇನ್ವೆಸ್ಟರ್, ನಾವು ಮಹೀಂದ್ರಾ ಅಂಡ್ ಮಹೀಂದ್ರದ ಏನಾದ್ರು ಇನ್ವೆಸ್ಟ್ ಮಾಡಿದ್ರೆ ಕಂಪನಿ ಪ್ರೈಸ್ ಜಾಸ್ತಿ ಮಾಡ್ತಿದೆ ಅಂತಂದ್ರೆ ಅದು ನಮಗೆ ಪಾಸಿಟಿವ್ ನ್ಯೂಸ್. ಯಾಕಂದ್ರೆ ಕಂಪನಿಗೆ ಎಕ್ಸ್ಟ್ರಾ ರೆವಿನ್ಯೂ ಬರುತ್ತೆ, ಇನ್ಕಮ್ ಬರುತ್ತೆ. ಆ ಕಾರಣದಿಂದ ಓವರ್ ಆಲ್ ಇವತ್ತು ತುಂಬಾನೇ ಹಾರ್ಶ್ ಆಗಿ ಇನ್ವೆಸ್ಟರ್ಸ್ ರೆಸ್ಪಾಂಡ್ ಮಾಡಿದ್ದಾರೆ ಸ್ಟಾಕ್ ನ ಸೇಲ್ ಮಾಡೋ ಮೂಲಕ. ಇದೆಲ್ಲನೂ ಕೂಡ ನಡೀತಾ ಇರುತ್ತೆ. ಯಾಕಂದ್ರೆ ಕಂಪನಿಗಳು ಪ್ರೈಸ್ ಕಟ್ ಮಾಡೋದು ತನ್ನ ಇನ್ವೆಂಟರಿನ ಖಾಲಿ ಮಾಡ್ಲಿಕ್ಕೆ, ಜನರನ್ನ ಅಟ್ರಾಕ್ಟ್ ಮಾಡ್ಲಿಕ್ಕೆ. ಸೊ ಅದು ಇನ್ನೊಂದ್ ತರದಲ್ಲಿ ಪ್ರಾಫಿಟ್ ಅನ್ನು ತಂದ್ಕೊಡುತ್ತೆ, ಬಟ್ ಲಾಂಗ್ ಟರ್ಮ್ ಅಲ್ಲಿ. ಬಟ್ ಮಾರ್ಜಿನ್ಸ್ ಡೌನ್ ಆಗುತ್ತೆ, ಎಫೆಕ್ಟ್ ಅದೇ ಆಗುತ್ತೆ ಮಾರ್ಜಿನ್ಸ್ ಮೇಲೆ. ನಂತರ ಏಷ್ಯನ್ ಪೇಂಟ್ಸ್ ನೋಡಬಹುದು, ಇವತ್ತು ಮೋರ್ ದನ್ 3% ಪಾಸಿಟಿವ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಈಗೇನು M&M news cover ಮಾಡಿದೆ, ಅದಕ್ಕೆ ರಿವರ್ಸ್ ಡಿಸಿಷನ್ ಇಲ್ಲಿ. M&M rate cut ಮಾಡಿದ್ರೆ ಇವರು ರೇಟ್ ಹೈಕ್ ಮಾಡಿದ್ದಾರೆ. ಸೊ 0.7% ಇಂದ 1% ವರೆಗೂ ರೇಟ್ ಹೈಕ್ ಅನ್ನು ಮಾಡಿದ್ದಾರೆ ಪೇಂಟ್ಸ್ ರೇಟ್. ಹಾಗಾಗಿ ಅದು ಪಾಸಿಟಿವ್ ಆಗಿ ಇಂಪ್ಯಾಕ್ಟ್ ಮಾಡಿದೆ. ಇವತ್ತು ನೋಡಬಹುದು, ಸ್ಟಾಕ್ ಅಲ್ಲಿ 3.27% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನೋಡಬಹುದು, ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ಕಂಡು ಬಂದಿದೆ. ನೋಡಬಹುದು, paint companies Asian Paints and Berger Paints start hiking prices. Even Berger Paints ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಇಲ್ಲೂ ಕೂಡ ನೋಡಬಹುದು, 2.5% ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ನಂತರ ಇಂಡಿಗೋ ಪೇಂಟ್ಸ್ ಇಲ್ಲೂ ಕೂಡ ನೋಡಬಹುದು, 10% ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಅಂದ್ರೆ ಯಾವುದೇ ಒಂದು ಕಂಪನಿ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ ರೇಟ್ ಹೈಕ್ ಮಾಡಿದ್ರೆ, ಸೊ ಬೇರೆ ಕಂಪನಿಗಳು ಕೂಡ ಮಾಡ್ತವೆ. ನಾವು ಮೊನ್ನೆ ತಾನೇ ಇತ್ತೀಚಿನ ಬೆಸ್ಟ್ ಎಕ್ಸಾಂಪಲ್ ನೋಡಿದ್ವಿ. ರಿಲಯನ್ಸ್ ಜಿಯೋ ಪ್ರೈಸ್ ಹೈಕ್ ಮಾಡ್ತು, ಟ್ಯಾರಿಫ್ ಹೈಕ್ ಮಾಡ್ತು. ನಂತರ ಅದರ ಹಿಂದೆನೆ ಏರ್ಟೆಲ್ ಅವರು ಜಾಸ್ತಿ ಮಾಡಿದ್ರು, ಅದರ ಹಿಂದೆನೆ ವೋಡಾಫೋನ್ ಐಡಿಯಾದವ್ರು ಮಾಡಿದ್ರು. ಈಗ ಪೇಂಟ್ಸ್ ಮಾರ್ಕೆಟ್ ಲೀಡರ್ ಅವರು ಜಾಸ್ತಿ ಮಾಡಿದ ತಕ್ಷಣ ಅಬ್ವಿಯಸ್ಲಿ ಬೇರೆ ಕಂಪನಿಗಳು ಕೂಡ ಮಾಡ್ತವೆ. ಅದರ ಇಂಪ್ಯಾಕ್ಟ್ ಕ್ಲಿಯರ್ ಆಗಿ ಇವತ್ತು ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇಂಡಿಗೋ ಪೇಂಟ್ಸ್ ಅಲ್ಲೂ ಕೂಡ ಮೋರ್ ದೆನ್ 10% ರ್ಯಾಲಿ ಕಂಡು ಬಂದಿದೆ. ಸೊ ನೋಡೋಣ, ಈ ಪರ್ಫಾರ್ಮೆನ್ಸ್ ಮುಂದುವರಿಯುತ್ತಾ ಅಥವಾ ಚೇಂಜ್ ಆಗುತ್ತಾ ಅಂತ. ನಂತರ BSE limited ಇವತ್ತು ನೋಡಬಹುದು, 3.28% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಸುಮಾರು ಜನ ಇದ್ರ ಬಗ್ಗೆ ಪ್ರಶ್ನೆಯನ್ನ ಮಾಡ್ತಾ ಇದ್ದೀರಿ. ಖಂಡಿತ ಒಳ್ಳೆ stock, for time being down ಆಗಿದೆ, ಅದರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ. ಇನ್ ಕೇಸ್ 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಫ್ಲಾಟ್ ಇದೆ, ಬಟ್ ಹೈಯಿಂದ ಡೌನ್ ಇದೆ. ಇನ್ ಕೇಸ್ 1 ಇಯರ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡ್ಬೋದು, ಆಲ್ಮೋಸ್ಟ್ 2023 ನವೆಂಬರ್ ಇಂದ ಕೂಡ ಸೇಮ್ ರೇಂಜ್ ಅಲ್ಲಿ ಇದೆ ಅಥವಾ 9% ಡೌನ್ ನೋಡ್ಬೋದು ನೀವು ಇಲ್ಲಿ. ಸೊ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಡುವಾಗ ಎಲ್ರಿಗೂ ಕೂಡ ಡಿಸಪಾಯಿಂಟ್ಮೆಂಟ್ ಇದ್ದೇ ಇರುತ್ತೆ. ಬಟ್ ಇದರಲ್ಲಿ ರ್ಯಾಲಿ ಕೂಡ ಅಷ್ಟೇ ಫಾಸ್ಟ್ ಆಗಿ ಬರುತ್ತೆ. ಇಷ್ಟು ದಿನದ ಕನ್ಸಾಲಿಡೇಷನ್ ಒಂದು ತಿಂಗಳಲ್ಲಿ ಕಣ್ಮರೆ ಆಗ್ಬಿಟ್ಟು ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಬಿಡುತ್ತೆ. ಆ ರೀತಿ ಮೂವ್ ಆಗುವಂತ ಸ್ಟಾಕ್ ಇದು. ಸೊ ಈ ರೇಂಜ್ ಬೌಂಡ್ ಏನಿದೆ, ಇದಕ್ಕೆ ಬೆಲೆ ಖಂಡಿತ ಇವತ್ತಲ್ಲ ನಾಳೆ ಸಿಗುತ್ತೆ, ಅದರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ. ಇನ್ ಕೇಸ್ ನಿಮ್ಮ ಹತ್ರ ಇದ್ರೆ ಆರಾಮಾಗಿ ಹೋಲ್ಡ್ ಮಾಡ್ಬೋದು ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಬಟ್ ನಿಮ್ಗೆ ಏನ್ ಅನ್ಸುತ್ತೆ, ಅದ್ರ ಮೇಲೆ ನೀವು ಡಿಸಿಷನ್ ತಗೊಳ್ಬೋದು. ಸೊ ನೀವು ಇಲ್ಲೇ ನೋಡ್ಬೋದು, ಸೆಪ್ಟೆಂಬರ್ 22ನೇ ತಾರೀಕು ₹1196 ರೇಂಜಲ್ಲಿ ಇದ್ದಂಥ ಸ್ಟಾಕ್ ನವೆಂಬರ್ 17ಕ್ಕೆ 101% ಅಪ್ ಆಗಿದೆ. ಅಂದ್ರೆ ಜಸ್ಟ್ 2 ಮಂತ್ಸ್. ಸೊ ಈ ರೀತಿ ರ್ಯಾಲಿ ಕೂಡ ನೋಡ್ಲಿಕ್ಕೆ ಸಿಗುತ್ತೆ. ಹಾಗಂತ ಈ ಸಲನೂ ಅದೇ ರೀತಿ ರ್ಯಾಲಿ ಬರುತ್ತೆ ಅಂತ ಏನಲ್ಲ, ಬರ್ಬೋದು, ಬರ್ದೇನು ಇರ್ಬೋದು, ಅಥವಾ ಅದಕ್ಕಿಂತ ಬೇಗ ಕೂಡ 100% ರಿಟರ್ನ್ಸ್ ಕೊಡ್ಬೋದು. ಸೊ ಎಲ್ಲ ರೀತಿಯ ಚಾನ್ಸಸ್ ಅಂತೂ ಇದ್ದೇ ಇರುತ್ತೆ ಮಾರ್ಕೆಟ್ ಅಲ್ಲಿ. ಬಟ್ ಕನ್ಸಾಲಿಡೇಟ್ ಆಗಿದೆ, ಖಂಡಿತ ನೀವು ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಳೋರು ಈಗಲೂ ಕೂಡ ಸ್ಟಡಿ ಮಾಡ್ಬೋದು. ಇವತ್ತಲ್ಲ ನಾಳೆ ಒಳ್ಳೆ ಪರ್ಫಾರ್ಮೆನ್ಸ್ ಬರುತ್ತೆ, ಅದರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ. ಹಾಗೆ ಇವತ್ತು ಕಂಪನಿ ಬಗ್ಗೆ ಒಂದು ಅಪ್ಡೇಟ್ ಬಂದಿದೆ. ಅದೇನಂತಂದ್ರೆ, ಇನ್ವೆಸ್ಟೆಕ್ ಅವರು ಈ ಕಂಪನಿಗೆ ಬೈ ರೇಟಿಂಗ್ ಅನ್ನು ಕೊಟ್ಟಿದ್ದಾರೆ. ಸೊ ಬೈ ರೇಟಿಂಗ್ ಅನ್ನು ಕೊಟ್ಟು 3400 ಟಾರ್ಗೆಟ್ ಕೊಟ್ಟಿದ್ದಾರೆ. 2260ರಲ್ಲಿ ಟ್ರೇಡ್ ಆಗ್ತಾ ಇದೆ. ಅವರು ಕೊಟ್ಟಿರುವಂತಹ ಟಾರ್ಗೆಟ್ 3400. ಆ ಒಂದು ಅಪ್ಡೇಟ್ ಇತ್ತು. ಬಟ್ ಸ್ಟಾಕ್ ಅಲ್ಲಿ ಏನು ರಿಯಾಕ್ಷನ್ ಬರಲಿಲ್ಲ, ನೆಗೆಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಸ್ಟಿಲ್ ಖಂಡಿತ ಒಳ್ಳೆ ಸ್ಟಾಕ್, ಅದರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ. ಇವತ್ತೆಲ್ಲ ನಾಳೆ ಕಮ್ ಬ್ಯಾಕ್ ಅನ್ನ ಮಾಡುತ್ತೆ. ಅಲ್ಲಿವರೆಗೂ ವೆಯ್ಟ್ ಮಾಡುವಂತ ಪೇಷನ್ಸ್ ನಿಮ್ಗೆ ಇರಬೇಕಾಗುತ್ತೆ. ಯಾಕಂದ್ರೆ ತುಂಬಾ ಒಳ್ಳೆ ರ್ಯಾಲಿ ಕಂಡು ಬಂದಿತ್ತು. ಇನ್ ಕೇಸ್ ನೀವು 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಇಲ್ಲಿ ನೀವು ಇಲ್ಲಿ ನೋಡಬಹುದು, 1088%. ಅಷ್ಟು ಈ ಸ್ಟಾಕ್ ಪರ್ಫಾರ್ಮ್ ಮಾಡೋದು ಯಾವ ರೀತಿ ಇರುತ್ತೆ ಅಂತಂದ್ರೆ ನೋಡ್ಬೋದು, ಒಂದು ರ್ಯಾಲಿ ಬರುತ್ತೆ, ನಂತರ ಡೌನ್ ಪರ್ಫಾರ್ಮೆನ್ಸ್ ಬರುತ್ತೆ, ನಂತರ ಮತ್ತೊಂದು ರ್ಯಾಲಿ ಬರುತ್ತೆ. ಸೊ ಈ ರೀತಿ ಮೂವ್ ಆಗಿರುವಂತಹ ಸ್ಟಾಕ್ ಈ ಹಿಂದಿನ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ, ಜೊತೆಗೆ 1088% ಲಾಸ್ಟ್ 5 ಇಯರ್ಸ್ ಅಲ್ಲಿ ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಈ ರೀತಿ ರಿಟರ್ನ್ಸ್ ಕೊಟ್ಟ ಮೇಲೆ ಒಂದಷ್ಟು ಡೌನ್ ಪರ್ಫಾರ್ಮೆನ್ಸ್ ಇದ್ದೇ ಇರುತ್ತೆ. ಇಲ್ಲೂ ಕೂಡ ನೋಡಬಹುದು, ಮೋರ್ ದೆನ್ 50% ಡೌನ್ ಆಗಿತ್ತು ಸ್ಟಾಕ್. ನಂತರ ಅಷ್ಟೇ ಒಳ್ಳೆ ರ್ಯಾಲಿ ಕೂಡ ಕಂಡು ಬಂತು. ಈಗಲೂ ಕೂಡ ಇವತ್ತೆಲ್ಲ ನಾಳೆ ಒಳ್ಳೆ ಪರ್ಫಾರ್ಮೆನ್ಸ್ ಬರುತ್ತೆ. ಅಲ್ಲಿವರೆಗೂ ವೆಯ್ಟ್ ಮಾಡುವಂತ ಪೇಷನ್ಸ್ ನಿಮ್ಗೆ ಇರಬೇಕಾಗುತ್ತೆ. ನಂತರ REC ನಲ್ಲೂ ಕೂಡ ಇವತ್ತು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು. ಯಾವುದೇ ರೀತಿಯ ನ್ಯೂಸ್ ಏನಿರಲಿಲ್ಲ ಸ್ಟಾಕ್ ಬಗ್ಗೆ. ಸ್ಟಿಲ್ ನೆಗೆಟಿವ್ ಟ್ರೆಂಡ್ ಮಾರ್ಕೆಟ್ ಅಲ್ಲೂ ಕೂಡ ನಿಯರ್ಲಿ 3% ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಒಳ್ಳೆ ಪರ್ಫಾರ್ಮೆನ್ಸ್. ನಂತರ PFC ನಲ್ಲೂ ಕೂಡ ಮೋರ್ ದೆನ್ 2% ರ್ಯಾಲಿ ಕಂಡು ಬಂದಿದೆ ನೋಡಬಹುದು.
ಎರಡು ಪವರ್ ಸೆಕ್ಟರ್ನ ಸ್ಟಾಕ್ಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡಿದವೆ. ಹಾಗೆ ಈ ಎರಡು ಸ್ಟಾಕ್ಗಳನ್ನ ನಾನು ಲಾಸ್ಟ್ ವೀಕ್ ವಿಡಿಯೋ ಕವರ್ ಮಾಡಿದಾಗ ತುಂಬಾ ಜನ ಕಮೆಂಟ್ ಸೆಕ್ಷನ್ ಅಲ್ಲಿ ಡೆಟ್ ಅನ್ನ ಚೆಕ್ ಮಾಡಿ, ಸಾಲವನ್ನ ಚೆಕ್ ಮಾಡಿ ಅಂತ ಕಮೆಂಟ್ ಮಾಡಿದಿರಿ. ಸೊ ಖಂಡಿತ ಈ ಕಂಪನಿಗಳಲ್ಲಿ ಸಾಲ ಇದ್ದೇ ಇರುತ್ತೆ, ಯಾಕಂದ್ರೆ ಇವುಗಳ ನೇಮಲ್ಲೇ ಇದೆ ನೋಡ್ಬೋದು, ಫೈನಾನ್ಸ್. ಎರಡು ಕೂಡ ಫೈನಾನ್ಸಿಂಗ್ ಕಂಪನೀಸೇ. ಪವರ್ ಫೈನಾನ್ಸ್ ಕಾರ್ಪೊರೇಷನ್ ಹಾಗೆ REC ಕೂಡ, ರೂರಲ್ ಎಲೆಕ್ಟ್ರಿಫಿಕೇಶನ್ ಕಾರ್ಪೊರೇಷನ್ ಲಿಮಿಟೆಡ್ ಅಂತ. ರೂರಲ್ ಎಲೆಕ್ಟ್ರಿಫಿಕೇಶನ್ಗೆ ಹಾಗೂ ಬೇರೆ ಬೇರೆ ಪ್ರಾಜೆಕ್ಟ್ಗಳಿಗೆ ಕಂಪನಿ ಫಂಡಿಂಗ್ ಅನ್ನ ಮಾಡುವಂತ ಕೆಲಸ ಮಾಡುತ್ತೆ. ಎರಡೂ ಕೂಡ ಫೈನಾನ್ಸಿಂಗ್ ಕಂಪನೀಸು. ಸೊ ಫೈನಾನ್ಸಿಂಗ್ ಕಂಪನೀಸ್ಗೆ ಸಾಲ ಇದ್ದೇ ಇರುತ್ತೆ, ಅದರಲ್ಲಿ ಡೌಟ್ ಇಲ್ಲ. ಯಾಕಂದ್ರೆ ಇವುಗಳ ಬಿಸ್ನೆಸ್ ಸಾಲವನ್ನ ತಗೊಳ್ಳೋದು ಮತ್ತೆ ಸಾಲವನ್ನ ಕೊಡೋದು. ಇವರು ಆಸ್ ಎ ಕಂಪನಿ ಸರ್ಕಾರದಿಂದ ಅಥವಾ RBI ಇಂದ ಅಥವಾ ಇನ್ವೆಸ್ಟರ್ಸ್ ಇಂದ ಫಂಡ್ ರೈಸ್ ಮಾಡಿ ಅದನ್ನ ರಿಟೇಲರ್ಸ್ಗೆ, ಕಾರ್ಪೊರೇಟ್ಸ್ಗೆ ಲೋನ್ ಕೊಡ್ತಾರೆ. ಅದರಿಂದ ಬರುವಂತ ಇನ್ಕಮ್ ಕಂಪನಿಯ ಲಾಭ. ಅಂದ್ರೆ ಕಡಿಮೆ ಇಂಟ್ರೆಸ್ಟ್ಗೆ ಬೇರೆ ಕಡೆಗಿಂದ ಫಂಡ್ ರೈಸ್ ಮಾಡಿ ಜಾಸ್ತಿ ಇಂಟ್ರೆಸ್ಟ್ಗೆ ರಿಟೇಲರ್ಸ್ಗೆ ಕೊಡ್ತಾರೆ. ಆ ಮಧ್ಯೆ ಬರುವಂತ ಡಿಫರೆನ್ಸ್ ಅಮೌಂಟ್ ಏನಿದೆ ಅದು ಇವರ ಲಾಭಾಂಶ ಆಗಿರುತ್ತೆ. ಹಾಗಾಗಿ ಇವರುಗಳಿಗೆ ಸಾಲ ಬೇಕೇ ಬೇಕಾಗುತ್ತೆ. ಅವುಗಳ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಖಂಡಿತ ಇದ್ದೇ ಇರುತ್ತೆ. ನಾನು ಯಾವುದೇ ಫೈನಾನ್ಸಿಂಗ್ ಕಂಪನಿಯನ್ನ ಕವರ್ ಮಾಡಿದಾಗ ಬ್ಯಾಲೆನ್ಸ್ ಶೀಟ್ ಅನ್ನ ಕವರ್ ಮಾಡಲ್ಲ, ಕಾರಣ ಇದೆ. ಯಾವ್ದಾದ್ರು ಬ್ಯಾಂಕ್ ಸ್ಟಾಕ್ ಗಳನ್ನ ಕವರ್ ಮಾಡಲಿ, ಆಗ ನಾನು ಬ್ಯಾಲೆನ್ಸ್ ಶೀಟ್ ಅನ್ನು ಓಪನ್ ಮಾಡೋದಿಲ್ಲ. NBFC open ಮಾಡಲಿ ಅಥವಾ NBFC cover ಮಾಡಲಿ, ಆಗ ನಾನು ಬ್ಯಾಲೆನ್ಸ್ ಶೀಟ್ ಅನ್ನು ಓಪನ್ ಮಾಡೋದಿಲ್ಲ. ಕಾರಣನೇ ಇದು, ಯಾಕಂದ್ರೆ ಅವುಗಳ ಪ್ಯೂರ್ ಬಿಸ್ನೆಸ್ ನಡೆಯೋದೇ ಲೋನ್ಸ್ ತಗೊಳ್ಳೋದು ಕೊಡೋದ್ರ ಮೇಲೆ. ಸೊ ಹಾಗಾಗಿ ಸಾಲ ಇದ್ದೇ ಇರುತ್ತೆ, ಸಾಲಕ್ಕೋಸ್ಕರ ಹೆದರ್ಕೊಳ್ಳುವಂತ ಅವಶ್ಯಕತೆ ಇಲ್ಲ, ಎಸ್ಪೆಷಲಿ ಫೈನಾನ್ಸಿಂಗ್ ಕಂಪನೀಸ್ ಅಲ್ಲಿ. ಬೇರೆ ಕಂಪನಿಗಳಲ್ಲಿ ಬೇರೆ ವಿಚಾರ. ಫಾರ್ ಎಕ್ಸಾಂಪಲ್ ಟಾಟಾ ಮೋಟಾರ್ಸ್ ಅಂತಂದ್ರೆ ಟಾಟಾ ಮೋಟಾರ್ಸ್ಗೆ ಲೋನ್ ಇದ್ರೆ ಖಂಡಿತ ಕಂಪನಿಗೆ ಇಂಪ್ಯಾಕ್ಟ್ ಆಗುತ್ತೆ. ಇದೆ, ಲೋನ್ ಇದೆ, ಇಲ್ಲ ಅಂತಲ್ಲ. ಹಾಗೆ ಬೇರೆ ಕಂಪನಿಗಳಿಗೆ, ನಾನ್ ಫೈನಾನ್ಸ್ ಬಿಸ್ನೆಸ್ ಮಾಡುವಂತ ಕಂಪನಿಗಳಿಗೆ ಸಾಲ ಇರೋದು ಅಷ್ಟು ಒಳ್ಳೆ ಮೂವ್ ಆಗೋದಿಲ್ಲ. ಬಟ್ ಫೈನಾನ್ಸಿಂಗ್ ಅನ್ನ ಮಾಡುವಂತ ಕಂಪನಿಗಳಿಗೆ ಸಾಲ ಇದ್ದೇ ಇರುತ್ತೆ, ಅದರಲ್ಲಿ ಡೌಟೇ ಇಲ್ಲ. ತುಂಬಾ ರೇರ್ ಸಾಲ ಇಲ್ಲದೆ ಇರುವಂತ ಕಂಪನಿ ಸಿಗೋದು. ನಂತರ Krishna Institute of Medical Sciences ನೋಡಬಹುದು, ಇವತ್ತು ಮೋರ್ ದೆನ್ 3% ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಕೂಡ ಒಂದು ಪಾಸಿಟಿವ್ ಅಪ್ಡೇಟ್ ಬಂದಿತ್ತು. ಕಂಪನಿ ಒಂದು ಹಾಸ್ಪಿಟಲ್ ಚೈನ್ ಅನ್ನು ಅಕ್ವೈರ್ ಮಾಡಿದೆ, ಆ ಒಂದು ನ್ಯೂಸ್ ಇತ್ತು. ಓವರ್ ಆಲ್ ಒಳ್ಳೆ ರೆಸ್ಪಾನ್ಸ್ ಸ್ಟಾಕ್ ಅಲ್ಲಿ ಬಂದಿದೆ. ನಂತರ ಶಾಪರ್ ಸ್ಟಾಪ್, ಇದರಲ್ಲಿ ನೋಡಬಹುದು 15% ರ್ಯಾಲಿ ಇವತ್ತು ಕಂಡು ಬಂದಿದೆ. ಇದಕ್ಕೆ ಪ್ರಾಪರ್ ರೀಸನ್ ಇನ್ನೂ ಬಂದಿಲ್ಲ, ಬಟ್ ಇವತ್ತು ಕಂಪನಿಯ ಆನ್ಯುವಲ್ ಜನರಲ್ ಮೀಟಿಂಗ್ ಇತ್ತು. So maybe annual general meeting ಅಲ್ಲಿ ಕಂಪನಿಯ ಮ್ಯಾನೇಜ್ಮೆಂಟ್ ಯಾವುದು ಪಾಸಿಟಿವ್ ಪಾಯಿಂಟ್ ಅನ್ನ ಹೈಲೈಟ್ ಮಾಡಿರ್ತಾರೆ. ಸೊ ಆ ಒಂದು ಕಾರಣಕ್ಕೆ ಸ್ಟಾಕ್ ಅಲ್ಲಿ ಈ ರೀತಿಯ ರ್ಯಾಲಿ ಕೂಡ ಕಂಡು ಬಂದಿರುತ್ತೆ. ಬಟ್ ಇನ್ನು ಆ ರೀಸನ್ ಗೊತ್ತಿಲ್ಲ, ನೋಡೋಣ. ಸ್ಟಾಕ್ ಅಲ್ಲಂತೂ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಇನ್ ಕೇಸ್ 1 ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಅಂತ ಪಾಸಿಟಿವ್ ಪರ್ಫಾರ್ಮೆನ್ಸ್ ಏನಿಲ್ಲ, ಜಸ್ಟ್ 9%. 5 ಇಯರ್ಸ್ ಅಲ್ಲೂ ಕೂಡ 96% ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಸೊ ರಿಸ್ಕಿ ಸ್ಟಾಕ್, 9800 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.